ಅಮಿತ್ ಶಾ ವಿರುದ್ಧ ಗಡಿಪಾರು ಮಾಡಲು ಒತ್ತಾಯ. chelur ಪಟ್ಟಣದ ಪ್ರವಾಸಿ ಮಂದಿರದಿಂದ ಎಂಜಿ ವೃತ್ತದವರೆಗೂ ಅಂಬೇಡ್ಕರ್ ಭಾವಚಿತ್ರ ಹಿಡಿದು ಅಮಿತ್ ಶಾ ವಿರುದ್ಧ ಘೋಷಣೆ ಕೂಗುತ್ತಾ ದಲಿತ ಸಂಘಟನೆಗಳು ಆಕ್ರೋಶ ಹೊರಹಾಕಿದ್ದಾರೆ. K.D.S.S ಜಿಲ್ಲಾ ಸಂಚಾಲಕರು ಕಡ್ಡಿಲು ವೆಂಕಟರಮಣ ಮಾತನಾಡಿ, ಅಂಬೇಡ್ಕರ್ ಅವರ ಸಂವಿಧಾನದಿಂದ ಇಂದು ಗೃಹ ಮಂತ್ರಿಯಾಗಿರುವ ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ಅಂಬೇಡ್ಕರ್ ಹೆಸರು ಹೇಳುವ ಬದಲು ದೇವರ ಹೆಸರು ಹೇಳಿದ್ರೆ 100 ಜನ್ಮದ ಪುಣ್ಯ ಬರುತ್ತಿತ್ತು ಎಂದು ಹಗುರವಾಗಿ ಮಾತನಾಡಿರುವ ಅಮಿತ್ ಶಾ ಕೂಡಲೇ ರಾಜೀನಾಮೆ ನೀಡುವುದರ ಜೊತೆಗೆ ದೇಶದ ಜನರ ಕ್ಷಮೆ ಯಾಚಿಸಬೇಕು ಎಂದು ಆಗ್ರಹಿಸಿದ್ದಾರೆ. ವಿವಿಧ ದಲಿತ ಪರ ಸಂಘಟನೆಗಳ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ರಾಮಾಂಜನೇಯ ಎಸ್ ಚಿಲಕಲನೇರ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಏನು ಲೋಕಸಭಾ ಪಾರ್ಲಿಮೆಂಟ್ನಲ್ಲಿ ಮಾತಾಡೋದು ಸರಿ ಇಲ್ಲ. ಅವರು ಅಮಿತ್ ಶಾನವರು ಈ ದೇಶದ ಗೃಹ ಸಚಿವರು, ಆದರೆ ನಮ್ಗೆ ರಕ್ಷಣೆ ನೀಡುವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಿಂದ ಇವತ್ತು ಅವರು ಮಿನಿಸ್ಟರ್ ಆಗಿದ್ದಾರೆ, ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ. ಆದರೂ ಅವರು ಯಾವ ಥರ ಮಾತಾಡಬೇಕು ಮಾತಾಡಬಾರ್ದಂತ ಅವರಿಗೆ ಪರಿಜ್ಞಾನ ಇಲ್ಲ. ದಯವಿಟ್ಟು ಅಮಿತ್ ಶಾ ಮಾಡುವ ತಪ್ಪಿಗೆ ದೇಶ ಎಲ್ಲ ಜಾತಿ ಜಾತಿಗೆ ಬೆಂಕಿ ಹಚ್ಚಿ ಈ ದೇಶದಲ್ಲಿ ನೆಮ್ಮದಿಯಾಗಿ ಬದುಕಕ್ಕೆ ಬಿಡ್ತಾ ಇಲ್ಲ ಅಮಿತ್ ಶಾ ಅವರು. ದಯವಿಟ್ಟು ಇದನ್ನ ವಾಪಸ್ ಪಡಿಬೇಕು. ಅಮಿತ್ ಶಾದು ಅವರು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಸಂವಿಧಾನ ಕೊಟ್ಟಿರ್ತಕ್ಕಂಥ ವ್ಯಕ್ತಿನೇ ಪದೇ ಪದೇ ಜಪ ಮಾಡೋದು ಜಪ ಮಾಡೋದು ಏನು ಅಂಬೇಡ್ಕರ್ ಜಪ ಮಾಡೋದು ಬಿಡ್ರಿ, ಆ ದೇವ್ರನ್ನ ಪೂಜೆ ಮಾಡಿ ಸ್ವರ್ಗಕ್ಕೆ ಹೋಗ್ತೀರ ಅನ್ನೋದು ತಪ್ಪು. ಆ ದೇವರು ಬಂದು ಸಂವಿಧಾನ ಕೊಟ್ಟಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ 1956ರಲ್ಲಿ ಸಂವಿಧಾನ ಇವತ್ತು ಹೇಳ್ಬಾರ್ದು ಕೆಲಸ, ದೇಶಕ್ಕೆಲ್ಲ ಗೊತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ಥರ ತ್ಯಾಗ ಮಾಡಿದಾರಂತ. ಅಂತ ಮಹಾನುಭಾವರನ್ನ ಅವಮಾನ ಮಾಡೋದು ಬಿಡಬೇಕು. ಅಮಿತ್ ಶಾ ಅವರನ್ನ ಮಾತಾಡೋದಕ್ಕೆ ವಾಪಸ್ ತಗೋಬೇಕು. ಅಂತವ್ರನ್ನ ಸಚಿವರ ಸ್ಥಾನದಿಂದ ಕೂಡಲೇ ಅನಾಮತ್ ಮಾಡಬೇಕು. ಅವ್ರ ಮೇಲೆ PCR ಅಟ್ರಾಸಿಟಿಯನ್ನ ಫೈಲ್ ಮಾಡಬೇಕು. ಅವರನ್ನ ಈ ದೇಶದಿಂದ ಗಡಿ ಮಾಡಬೇಕಂತ ನಮ್ಮ ಕರ್ನಾಟಕದ ಸಂಸ್ಥೆ ಡಿಮ್ಯಾಂಡ್ ಮಾಡ್ತೇವೆ. ದಯವಿಟ್ಟು ಕೂಡಲೇ ಇದನ್ನ ನಮ್ಮ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಅವರನ್ನ ಕೂಡಲೇ ಸಚಿವ ಸ್ಥಾನದಿಂದ ವಾಪಸ್ ಪಡಿಬೇಕಂತ ನಮ್ಮ ಡಿಮ್ಯಾಂಡ್ ಇದು. ಕರ್ನಾಟಕದಲ್ಲಿ ಸಂಸ್ಥೆ ಡಿಮ್ಯಾಂಡ್ ಮಾಡ್ತೇವೆ. ದಯವಿಟ್ಟು ಕೂಡಲೇ ಇದು ಸರ್ಕಾರವನ್ನ ಅವರು ಏನಾದ್ರು ಇನ್ನೂ ಮುಂದೆ ಬರಬೇಕಾದ ಸರ್ಕಾರ ರಚನೆ ಮಾಡಬೇಕಾದ್ರೆ ಎಲ್ಲ ವರ್ಗದವ್ರದ್ದು ಕೂಡ ಸೇರಿಸಿ ಸರ್ಕಾರ ರಚನೆ ಮಾಡ್ತಾರೆ. ಆದರೆ ಇವರನ್ನ ಭಾಗ ಮಾಡ್ತಾ ಇದ್ದಾರಲ್ಲ, ಅದು ನಾವು ಯಾವತ್ತೂ ಈ ಬಿಜೆಪಿಗೆ ಓಟ್ ಹಾಕಿದ್ರೆ ಇದು ಇಷ್ಟು ಈ ಥರ ಇರುತ್ತೆ ಅಂತ ನಾವೆಲ್ಲರೂ ಹೇಳಿ ಈ ನಮ್ಮ ಎರಡು ಮಾತನ್ನ ಮಾತಾಡೋಕ್ಕೆ ಅವಕಾಶ ಕೊಟ್ಟು ನಮ್ಮೆಲ್ಲರೂ ದಲಿತ ಬಂದು ಎಲ್ಲರೂ ಬಂದಿದ್ದಾರೆ. ನಾವು ಏನು ಇನ್ನೂ ಟೈಮ್ ಐತೆ, 100 ಜನ ಅಂತ ನಾವು ನಮ್ಮ ಸಬ್ ಇನ್ಸ್ಪೆಕ್ಟರ್ ಮೆಸೇಜ್ ಕೊಟ್ಟಿವಿ. ಹಠಾತ್ವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಬರುವ ತಿಂಗಳಲ್ಲಿ ನಾವು ಒಂದು ದೊಡ್ಡ ಇದನ್ನು ಹೋರಾಟ ಮಾಡೋದಕ್ಕೆ ನಾವು ತಯಾರಾಗಿದ್ದೀವಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಅಂಬೇಡ್ಕರ್.